ಬಿಜೆಪಿ ಪ್ರತಿಭಟನೆ ವಿರುದ್ಧ ಸಿದ್ದರಾಮಯ್ಯ ವಾಗ್ದಾಳಿ ನಡೆಸಿದ್ದಾರೆ. ಇವರನ್ನ ಕನ್ನಡಿಗರ ದ್ರೋಹಿಗಳು ಅಂತ ಕರಿಬೇಕು. ರಾಜ್ಯಸಭೆ ಅಡ್ಡ ಮತದಾನ ಇವರಿಗೆ ಕೇಳುವುದಕ್ಕೆ ಆಗಲ್ವಲ್ಲ, ಅದಕ್ಕೆ ಮೊನ್ನೆ ಅಡ್ಡ ಮತದಾನ ಆಯ್ತಲ್ಲ ಅಂತ ಪ್ರಶ್ನಿಸಿದ್ದಾರೆ.
ಸುಮಾರು ಇಪ್ಪತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಳಿಸಿದ್ರು, ಮೆಮೊರಾಂಡಮ್ ಕೊಟ್ಟರು. ಇಪ್ಪತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೊದಲನೇ ಮೆಮೊರಾಂಡಮ್. ಎರಡನೇ ಮೆಮೊರಾಂಡಮ್ ಕೊಟ್ಟದ್ದು ಹದಿನಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ ಮೂರು. ಎರಡು ಮೆಮೊರಾಂಡಮ್ ಕೊಟ್ಟರು. ಮೊದಲನೇ ಮೆಮೊರಾಂಡಮ್ನಲ್ಲಿ ಹದಿನೇಳು ಸಾವಿರದ ಹದಿನೇಳು ಸಾವಿರದ ಒಂಬೈನೂರ ಎಪ್ಪತ್ ಎಷ್ಟು ಮರ್ತು ಬಿಟ್ಟಿದ್ದೀನಿ ನಾನು, ಒಂಬೈನೂರು ಚಿಲ್ಲರೆ ಕೋಟಿ. ಎರಡನೇ ಇದರಲ್ಲಿ ಹದಿನೆಂಟು ಸಾವಿರ ಚಿಲ್ಲರೆ ಕೋಟಿ ಕೇಳಿದ. ನಾನೇ ಸ್ವತಃ ನೇರವಾಗಿ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿದೆ, ಅಮಿತ್ ಶಾ ಅವರನ್ನು ಭೇಟಿ ಮಾಡಿದೆ. ನಮ್ಮಲ್ಲಿ ದುಡ್ಡಿಲ್ಲ ಕೊಡಿ, ಪರಿಹಾರ ಕೊಡಬೇಕು, ರೈತರಿಗೆ ಕಷ್ಟದಲ್ಲಿದ್ದಾರೆ. ಇನ್ನೂರ ನಲವತ್ತು ತಾಲೂಕುಗಳಲ್ಲಿ ಇನ್ನೂರ ಇಪ್ಪತ್ಮೂರು ತಾಲೂಕುಗಳು ಬರಗಾಲ ಅಂತ ಘೋಷಣೆ ಮಾಡಿದೀವಿ. ಅದರಲ್ಲಿ ನೂರ ತೊಂಬತ್ತಾರು ತಾಲೂಕುಗಳು ತೀವ್ರ ಬರಗಾಲ ಸಿಕ್ಕಾಕೊಂಡಿದ್ದಾವೆ. ಹದಿನೆಂಟು ಸಾವಿರ ಕೇಳಿದೀವಿ N D R F norms ಪ್ರಕಾರ, ಕೊಡ್ರಿ. ಇಲ್ಲ ಇಲ್ಲ, ನಾನು ನಾನು ಡಿಸೆಂಬರ್ ಇಪ್ಪತ್ತನೇ ತಾರೀಕು ಭೇಟಿಯಾಗಿದ್ದದ್ದು, ನಾಳೆ ನಾಳೆನೆ ಕರೆದ್ಬಿಟ್ಟಿದ್ದೀವಿ, ಇಪ್ಪತ್ಮೂರಕ್ಕೆ ಕರೆದ್ಬಿಟ್ಟಿದ್ದೀನಿ ಮೀಟಿಂಗ್ ಅಂತಂದ್ರು. ಇವತ್ತವರೆಗೆ ಕೊಡ್ಲಿಲ್ಲ. ನಾವು ತಾತ್ಕಾಲಿಕವಾಗಿ ಪರಿಹಾರ ಕೊಡಬೇಕು ಅಂತೇಳಿ ಸುಮಾರು ಮೂವತ್ಮೂರು ಲಕ್ಷ ರೈತರಿಗೆ ಮೂವತ್ಮೂರು ಲಕ್ಷ ರೈತರಿಗೆ ಆರ್ನೂರ ಇಪ್ಪತ್ತೆಂಟು ಕೋಟಿ ತಾತ್ಕಾಲಿಕ ಪರಿಹಾರವನ್ನು ಕೊಟ್ಟಿದ್ದೀವಿ ಎರಡ್ ಸಾವಿರ ರೂಪಾಯಿವರೆಗೆ. ಆಮೇಲೆ ಮಾನ್ಯ ಸಭಾಧ್ಯಕ್ಷರೇ, ಒಟ್ಟು ನಲವತ್ತೆಂಟು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. ಇಂಥ ಬರಗಾಲ ಯಾವ ಕಾಲದಲ್ಲೂ ಕೂಡ ಬಂದಿರಲಿಲ್ಲ, ಇಷ್ಟೊಂದು ಭೀಕರವಾದಂಥ ಬರಗಾಲ ಬಂದಿರಲಿಲ್ಲ.
ನೂರ ಇಪ್ಪತ್ಮೂರು ವರ್ಷ.
ಕೇಂದ್ರ ಸರ್ಕಾರ ಗ್ವಾಗರ್ಕಂದ್ರೂ ಕೂಡ ಕೊಡ್ಲಿಲ್ಲ. ಅದು ಹೋಗಿ ಹೇಳ್ಬೇಕಲ್ಲ, ಇಲ್ಲಿ ಗಲಾಟೆ ಮಾಡ್ತಾರಲ್ಲ, ಅಲ್ಲಿ ಹೋಗಿ ಹೋಗಿ ಕೂತ್ಕೊಂಡು ಕೇಳ್ಬೇಕಾಗಿ ಕೊಟ್ಬಿಡ್ರಿ ಕರ್ನಾಟಕಕ್ಕೆ ಅಂತ. ನಾನು ಕೇಳ್ತೇನೆ, ಕರ್ನಾಟಕದ ಜನ ಇವರನ್ನ ಮತ್ತೆ ಬರ್ತಕ್ಕಂಥ ಚುನಾವಣೆಯಲ್ಲಿ ತಿರಸ್ಕಾರ ಮಾಡ್ಬೇಕು. ಇಷ್ಟೊಂದು ಅನ್ಯಾಯ ಮಾಡ್ತಾ ಇದ್ರು ಸುಮ್ಮನೆ ಕೂತಿದಾರಲ್ಲ, ಬಾಯಿ ಬಿಡದೇನೆ, ನಾಚಿಕೆ ಆಗಲ್ಲ ಇವರಿಗೆ?
ಇವತ್ತು ಮಾನ್ಯ ಶಿಕ್ಷಣಕ್ಕೆ, ಆರೋಗ್ಯ ಇಲಾಖೆಗೆ, ರಸ್ತೆ ಮಾಡಲಿಕ್ಕೆ, ಸೇತುವೆಗಳು ಮಾಡಲಿಕ್ಕೆ, ಫ್ಯಾಮಿಲಿ I mean ಇದಕ್ಕೆ ಆರೋ ಕಾನೂನು ಸುವ್ಯವಸ್ಥೆ ಮಾಡಲಿಕ್ಕೆ, ಪೆನ್ಷನ್ಸ್ ಕೊಡ್ಲಿಕ್ಕೆ, ಇವೆಲ್ಲಕ್ಕೂ ಕೂಡ ದುಡ್ಡನ್ನು ಒದಗಿಸಿದ್ದೀವಿ. ನೀರಾವರಿಗೆ, ರೂರಲ್ ಡೆವಲಪ್ಮೆಂಟ್ಗೆ ಎಲ್ಲಕ್ಕೂ ದುಡ್ಡನ್ನು ಒದಗಿಸ್ಕೊಟ್ಟಿದ್ದೀವಿ, ಹೆಚ್ಚಾಗಿ ಕೊಟ್ಟಿದ್ದೀವಿ, ಹೆಚ್ಚಾಗಿ ಕೊಟ್ಟಿದ್ದೀವಿ. ಆಮೇಲೆ ಮಾನ್ಯ ಅಧ್ಯಕ್ಷರೇ, ಕೇಂದ್ರ ಸರ್ಕಾರದಿಂದ ದುಡ್ಡು ಬರ್ತದೆ, ಕೇಂದ್ರ ಸರ್ಕಾರದ ಯಾರು ದುಡ್ಡು ಕೊಡೋರು? ತೆರಿಗೆನ, ನಮ್ಮ ತೆರಿಗೆ. ಅದಕ್ಕೆ ನಾವು ಹೇಳುದು ನಮ್ಮ ತೆರಿಗೆ ನಮ್ಮ ಹಕ್ಕು, ನಮ್ಮ ತೆರಿಗೆ ನಮ್ಮ ಹಕ್ಕು. ಕರ್ನಾಟಕ ರಾಜ್ಯಗಳಿಗೆ, ಆಮೇಲೆ ಬೇರೆ ಎಲ್ಲ ರಾಜ್ಯಗಳಿಂದ ಕಲೆಕ್ಟ್ ಆಗ್ತಕ್ಕಂಥ ತೆರಿಗೆ ಕೇಂದ್ರ ಸರ್ಕಾರ ಏನು ನೋಟ್ ಪ್ರಿಂಟ್ ಮಾಡ್ಕೊತದ? ನಾವು ತೆರಿಗೆ ಕಲೆಕ್ಟ್ ಮಾಡಿಕೊಟ್ರೆ ಕರ್ನಾಟಕದಿಂದ ಬರೀ ಇದರಿಂದ ನಾವು ನಮ್ಮ ಇದರಲ್ಲಿ ಕೊಡೋದಿಲ್ಲ, ಎಂತದ್ರಲ್ಲಿ ಸೆಸ್ನಲ್ಲಿ ಸರ್ಚಾರ್ಜ್ನಲ್ಲಿ ನಮಗೆ ಪಾಲ್ ಕೊಡಲ್ಲ, ಪಾಲ್ ಕೊಡಲ್ಲ, ಅದರಲ್ಲಿ ಪಾಲ್ ಇಲ್ವೇ ಇಲ್ಲ. ಈ ವರ್ಷ ಇಡೀ ದೇಶದಲ್ಲಿ ಸೆಸ್ಸು ಮತ್ತು ಸರ್ಚಾರ್ಜಿಂದ ಕಲೆಕ್ಟ್ ಆಗಿರ್ತಕ್ಕಂಥದ್ದು ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಐದು ಲಕ್ಷದ ಐವತ್ತೆರಡು ಸಾವಿರ ಕೋಟಿ.
ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಕೂಡ, ಇನ್ಕಮ್ ಟ್ಯಾಕ್ಸ್ನಲ್ಲೂ ನಮ್ಗೆ.
ಹ್ಮ್ ಐದು ಲಕ್ಷದ ಐವತ್ತೆರಡು ಸಾವಿರ ಕೋಟಿ ಸೆಸ್ ಅಂಡ್ ಸರ್ಚಾರ್ಜ್. ಅದು ಪ್ರತಿ ವರ್ಷ ಏರಿಕೆ ಆಗ್ತಾ ಹೋಗ್ತದೆ. ಬಸವರಾಜ ಬೊಮ್ಮಾಯಿ ಅವರು ಹೇಳಿದ್ರು, ಸೆಸ್ಸು ಸರ್ಚಾರ್ಜು ನೂರ ಸಾವಿರದ ಒಂಬೈನೂರ ಐವತ್ತೆಂಟನೇ ಇಸ್ವಿನಲ್ಲಿ ಬಂತು. ಸಾವಿರದ ಮಾನ್ಯ ಅಧ್ಯಕ್ಷರೇ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿವರೆಗೆ, ತೊಂಬತ್ತೊಂಬತ್ತರವರೆಗೆ ಸರ್ಚಾರ್ಜು ಸೆಸ್ನಲ್ಲಿ ಪಾಲ್ ಸಿಕ್ತಿತ್ತು ರಾಜ್ಯಗಳಿಗೆ. ಆಗ ತಿದ್ದುಪಡಿ ತಗೊಬಂದರು, ಎಂಬತ್ತನೇ ತಿದ್ದುಪಡಿ ಸಂವಿಧಾನಕ್ಕೆ ತಿದ್ದುಪಡಿ ತಗೊಬಂದ್ರು. ಆ ತಿದ್ದುಪಡಿ ತಗೊಬಂದ ಮೇಲೆ ನಿಂತೋಯ್ತು. ಈ ವರ್ಷ ಐದು ಲಕ್ಷ ಐವತ್ತೆರಡು ಸಾವಿರ ಕೋಟಿ ದೇಶದಲ್ಲಿ ಕಲೆಕ್ಟ್ ಆಗ್ತಕ್ಕಂಥ ಸೆಸ್ಸು ಮತ್ತು ಸರ್ಚಾರ್ಜ್, ಅದರಲ್ಲಿ ನಾವು ಭಾಗ ಇಲ್ಲ. ಹ್ಮ್ ಅದಕ್ಕೆ ಸರ್ಚ್ ಸೆಸ್ಸು ಸರ್ಚಾರ್ಜ್ ಹೆಚ್ಚಾಯ್ತಾ ಆಯ್ತಾ ಆಯ್ತಾ ನಮಗೆ ತೆರಿಗೆ ಕಡಿಮೆ ಆಯ್ತಾ ಆಯ್ತಾ ಬಂತು. ಆಮೇಲೆ ನಾನು ಹೇಳ್ತೀನಿ, ಇದು ಯಾರ ಕೇಂದ್ರ ಸರ್ಕಾರದ ಅವ್ರ ದುಡ್ಡ ಇದು? ನಮ್ ದುಡ್ಡು ನಮಗ್ ಕೊಡಕ್ಕೆ ಇವ್ರಿಗೆ ಹೊಟ್ಟೆ ಉರಿಯಲ್ಲ.
ಅದಕ್ಕೆ ನಾವು ಸ್ಲೋಗನ್ ಕೂಗ್ತಾ ಇರೋದು, ನಮ್ಮ ತೆರಿಗೆ ನಮ್ಮ ಹಕ್ಕು, ನಮ್ಮ ತೆರಿಗೆ ನಮ್ಮ ಹಕ್ಕು. ಕನಿಷ್ಠ ಪಕ್ಷ ಐವತ್ತು ಪರ್ಸೆಂಟ್ ಆದರೂ ಕೊಡ್ಬೇಕು ನಮ್ಗೆ, ಐವತ್ತು ಪರ್ಸೆಂಟ್ ಕೊಡ್ಬೇಕು. ಅದೇ ನರೇಂದ್ರ ಮೋದಿಯವರು ಆರ್ಗ್ಯುಮೆಂಟ್ ಮಾಡಿದ್ರು ಗುಜರಾತ್ ಚೀಫ್ ಮಿನಿಸ್ಟರ್ ಆಗಿದ್ದಾಗ, ಐವತ್ತು ಪರ್ಸೆಂಟ್ ಕೊಡಿ ಅಂತ. ಗುಜರಾತ್ ಚೀಫ್ ಮಿನಿಸ್ಟರ್ ಆಗಿದ್ದಾಗ ಐವತ್ತು ಪರ್ಸೆಂಟ್ ಕೊಡಿ, ನಮ್ಗೆ ನಲವತ್ತೊಂದು ಪರ್ಸೆಂಟ್ ಹದಿನೈದನೇ ಹಣಕಾಸಿನ ಆಯೋಗದಲ್ಲಿ, ಅದರಲ್ಲೂ ಕೂಡ ಒಂದು ಪರ್ಸೆಂಟ್ ಡಿಫೆನ್ಸ್ ಕೊಡಬೇಕು, ಒಂದು ಪರ್ಸೆಂಟ್ ಡಿಫೆನ್ಸ್ ಕೊಡಬೇಕು. ನಮಗೆ ಇರ್ತಕ್ಕಂಥದ್ರಲ್ಲೂ ಕೂಡ ಕಡಿಮೆ ಆಗಿದೆ, ನಾಲ್ಕು ಪಾಯಿಂಟ್ ಏಳು ಒಂದರಿಂದ ಹಾರಿಜಾಂಟಲ್ ಆಗಿ four point seven one percent fourteen finance commission ಅಲ್ಲಿ ಬರ್ತಾ ಇತ್ತು. ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಅಲ್ಲಿ three point six four three point six four ಅದು ಇಲ್ಲ, ಕಡಿಮೆ ಆಯ್ತು. One point zero seven percent ಕಡಿಮೆ ಆಯ್ತು. ಅನ್ಯಾಯ ಆಗಿದೆ. ಅವ್ರಿಗೆ ಗೊತ್ತಾಯ್ತು ಪಾಪ, ಫಿಫ್ಟೀನ್ ಫೈನಾನ್ಸ್ ಕಮಿಷನ್ನ ಅಧ್ಯಕ್ಷರಿಗೆ ಸದಸ್ಯರುಗಳಿಗೆ ಗೊತ್ತಾಗೇನೆ ನಮ್ಗೆ ಐದು ಸಾವಿರದ ನಾನೂರ ತೊಂಬತ್ತೈದು ಕೋಟಿ ವಿಶೇಷ ಗ್ರಾಂಟ್ಸ್ ಕೊಟ್ಟಿದ್ದದು. ಇದು ಕೊಡ್ಲಿಲ್ವಲ್ಲ ಮಾನ್ಯ ಅಧ್ಯಕ್ಷರೇ. ಆದರೂ ಕೂಡ ಕರ್ನಾಟಕ ಕರ್ನಾಟಕ ಇವತ್ತು ನಾವು ಸಾಲ ಮಾಡಿದ್ದಾರೆ, ಸಾಲ ಮಾಡಿ ಜಾಸ್ತಿ ಮಾಡಿಬಿಟ್ಟಿದ್ದಾರೆ ಅಂತ ಒಂದು ಲಕ್ಷದ ಐದು ಸಾವಿರದ ನಾನೂರ ಇಪ್ಪತ್ತಾರು ಕೋಟಿ ಸಾಲ ಮಾಡಿರೋದು ನಿಜ. ಆದರೆ ಆದರೆ ಜಿ ಎಸ್ ಡಿ ಪಿ ಇದೆಯಲ್ಲ, ಅದರ ಇಪ್ಪತ್ತೈದು ಪರ್ಸೆಂಟ್ ಒಳಗಡೆನೇ ಇದೆ, ಇಪ್ಪತ್ಮೂರು ಪಾಯಿಂಟ್ ಆರು ಎಂಟು ಪರ್ಸೆಂಟ್, ಇಪ್ಪತ್ಮೂರು ಪಾಯಿಂಟ್ ಆರು ಎಂಟು ಪರ್ಸೆಂಟ್.
ಏ ಕರಿಯಪ್ಪ ಅವ್ರನ್ನ, ಏನ್ ಹಂಗೆ ಅವನ್ಗೆ ಕೇಳ, ಅವನ್ಗೆ ಆ ಮೈಸೂರನ್ ಕರಿ. ಏನಪ್ಪ ಹಿಂಗ್ ಮಾಡ್ತಾರೆ? ಬಾ, ಏ ಬಾಪ, ಏಯ್ ಮಾಸು,
ಕೆಲವರು ಸಮರ್ಸ್ಕೊಳ್ತಾ ಇರೋದಕ್ಕೆ ಏನ್ ಹೇಳ್ತೀರಾ ಸರ್?
ಹಂಗೆಲ್ಲ ಮಾಡ್ಬೇಡ್ರಪ್ಪ, ಎರಡೆರಡೆಲ್ಲ ಮಾಡ್ಬೇಡ್ರಿ. ಅವ್ನ್ ಕರಿ, ಭರತ್ ಶೆಟ್ಟಿನ, ಭರತ್ ಶೆಟ್ಟಿ. ಏಯ್ ಬಸ್ ಬೈರ್ತಿ, ಏ ಬಾಪ್, ಈ ಕಡೆ ಬಾಪ, ಅವ್ನ್ ಕರಿ.
ಬರ ಬಾ ಪ್ರತಾಪ, ಹಿಂದಕ್ಕೆ ಬಾ, ಬಾ ಹಿಂದಕ್ಕೆ ಬಾ, ಇನ್ನ ಬಾ, ಇನ್ನ ಬಾ.
ಈಗ ನಮ್ಮ ಜೊತೆ ಮಾಜಿ ಗೃಹ ಸಚಿವರಂತ ಅರಗ ಜ್ಞಾನೇಂದ್ರ ಸರ್, ಅರಗ ಸರ್, ಇವತ್ತು ಅವರು ರಾಜ್ಯಭವನಕ್ಕೆ ದೂರು ನೀಡೋಕೆ ಹೋಗ್ತಾ ಇದ್ದಾರೆ. ಯಾವೆಲ್ಲ ಒಂದು ವಿಚಾರನ ಆಗ್ರಹ ಮಾಡ್ತಾ ಇದ್ದೀರಿ ಸರ್?
ಸರ್, ಒಂದು ಮೊನ್ನೆ ದಿನ ವಿಧಾನಸೌಧದ ಮೊದಲನೇ ಮಾಡಿನಲ್ಲಿ ದೇಶ ವಿರೋಧಿ ಘೋಷಣೆ ಕೂಗಿರುವಂತಹದ್ದು, ಪಾಕಿಸ್ತಾನ ಪರವಾದಂಥ ಜಿದಾಂಬ ಜಿಂದಾಬಾದ್ ಹೇಳಿರ್ತಕ್ಕಂಥ ವ್ಯಕ್ತಿಯನ್ನ ಈ ಮಿನಿಟ್ನವರೆಗೂ ಬಂಧನ ಮಾಡಲಿಲ್ಲ. ನಮ್ಮ ಒತ್ತಡದ ಮೇಲೆ ಎಫ್ I R ಹಾಕಿದ್ದು, ಎಲ್ಲೋ ತಲ್ಲಾಟ ಮಾಡಿದ್ದಾರೆ, ಪಬ್ಲಿಕ್ ನ್ಯೂಸೆನ್ಸ್ ಮಾಡಿದ್ದಾರೆ ಅನ್ನೋದು ಬಿಟ್ಟರೆ ದೇಶ ವಿದ್ರೋಹಿ ಸೆಕ್ಷನ್ ಅವ್ರ ಮೇಲೆ ಹಾಕಲಿಲ್ಲ ಈ ಈ ಈ ಮಿನಿಟ್ವರೆಗೂ. ಅಂದ್ರೆ ಇದರ ಅರ್ಥ, ಆ ಗೆದ್ದಂತ ರಾಜ್ಯಸಭಾ ಸದಸ್ಯ ಯಾರನ್ನ ಪರ್ಮಿಷನ್ ತಗೊಂಡು ಇಪ್ಪತ್ತೈದು ಜನರನ್ನು ಕರ್ಕೊಂಡು ಬಂದಿದ್ರು, ಒಂದೇ ಕೋಮನವರವರು, ಅವರಲ್ಲೇ ಒಬ್ಬರು ಇವತ್ತು ದೇಶ ವಿರೋಧಿ ಘೋಷಣೆಯನ್ನ ಕೂಗಿದ್ದಾರೆ. ಅವ್ರನ್ನ ಅರೆಸ್ಟ್ ಮಾಡಿದ್ರೆ ದೇಶ ವಿರೋಧಿ ಘೋಷಣೆ ಕೂಗಿದವ್ರನ್ನ, ಇವ್ರನ್ನ ಸಹಜವಾಗಿ ಅರೆಸ್ಟ್ ಮಾಡಬೇಕು, ಯಾರು ರಾಜ್ಯಸಭಾ ಸದಸ್ಯರನ್ನ, ಅವ್ರನ್ನ ಕರ್ಕೊಂಡು ಬಂದವ್ರನ್ನ. ಈ ಕಾರಣಕ್ಕಾಗಿ congress ತಪ್ಪಿಸ್ಕೊಂತ ಇದೆ.
ಸರ್, ನೀವು ಕೂಡ ಗೃಹ ಸಚಿವರಾಗಿದ್ರಿ, ಇಂಥ ವಿಚಾರಗಳು ಯಾವ ರೀತಿ ಕಾನೂನಾತ್ಮಕ ಹೋರಾಟ ಮಾಡ್ಬೋದು ಅಂತ?
ಸರ್, ಖಂಡಿತವಾಗೂ ಅವ್ರ ಮೇಲೆ ಅವ್ರನ್ನ ಇಮ್ಮಿಡಿಯೇಟ್ ಹಿಡಿಬೇಕಾಗಿತ್ತು. ಪೊಲೀಸ್ ಅಧಿಕಾರಿಗಳಿದ್ರು, ಹೋಗಿ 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 ಇಮಿಡಿಯೇಟ್ ಅರೆಸ್ಟ್ ಮಾಡಬೇಕಾಗಿತ್ತು. ಏನೂ ಮಾಡಲಿಲ್ಲ. ನಾವಿ ನಾವಿದ್ದಿದ್ರೆ ಗುಂಡಾಕು ಅಂತಿದ್ದೆ ನಾನು, ಅವನ ಮೇಲೆ ಗುಂಡಾಕು ಅಂತ. ಈ ದೇಶದ ವಿರೋಧಿಗಳನ್ನ ರಕ್ಷಣೆ ಮಾಡ್ಲಿಕ್ಕೆ ಆಗ್ತದ
ಮುಂದೆ ಕಾನೂನಾತ್ಮಕ ಹೋರಾಟಗಳು ಯಾವ ರೀತಿ ಇರುತ್ತೆ
ಸರ್? ಇದನ್ನ ರಾಜಭವನಕ್ಕೆ ಹೋಗ್ತಾ ಇದ್ದೀವಿ, ಇಂಥ ಕೆಟ್ಟ ಸರ್ಕಾರವನ್ನ ತೆಗಿಬೇಕು ಅಂತ ಹೇಳಿ ಹೇಳ್ತೀವಿ. ಮುಂದೆ ಏನೇನು ಮಾಡ್ಬೋದು ಮಾಡ್ತೀವಿ, ಮತ್ತೆ ಜನರ ಜೊತೆ ಹೋಗ್ತೀವಿ. ನಿನ್ನೆ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಇದರ ವಿರುದ್ಧ ಭಾರಿ ಪ್ರತಿಭಟನೆ ಇಡೀ ರಾಜ್ಯದಲ್ಲಿ ಆಗಿದೆ. ಇದು ಈ ಇದನ್ನ ಅಪರಾಧಕ್ಕೆ ತಕ್ಕ ಶಿಕ್ಷೆ ಜನ ಕೊಡ್ತಾರೆ, ಈ ಚುನಾವಣೆಯಲ್ಲೇ ಕೊಡ್ತಾರೆ.
ಎಸ್, ಇದಿಷ್ಟು ಮಾಜಿ ಗೃಹ ಸಚಿವ ಅರಗ ಜ್ಞಾನೇಂದ್ರ ಅವರ ಮಾತಾಗಿದ್ದು. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ಹೆಲೆನ್ ಸ್ವಾಮಿ, ಟಿ ಫೈವ್ ಬೆಂಗಳೂರು.
ದೇಶ ವಿರೋಧಿ congress ಸರ್ಕಾರಕ್ಕೆ, ದೇಶ ವಿರೋಧಿ congress ಸರ್ಕಾರಕ್ಕೆ, ದೇಶ ವಿರೋಧಿಗಳಿಗೆ ಬೆಂಬಲ ಕೊಡುವ congress ಸರ್ಕಾರಕ್ಕೆ,
ದೇಶ ವಿರೋಧಿಗಳಿಗೆ ರಕ್ಷಣೆ ಕೊಡುತ್ತಿರುವ congress ಗೆ ದೇಶ ವಿರೋಧಿಗಳಿಗೆ ರಕ್ಷಣೆ ಕೊಡುತ್ತಿರುವ congress ಗೆ.
देखिए, congress पार्टी जो कर्नाटक में राज्य कर रहा है, वो पार्टी जो अड़तालीस आवर्स होने के बाद में जो लोग पाकिस्तान जिंदाबाद नारा लगाया था, वो लोगों को अभी तक अरेस्ट करने के लिए रेडी नहीं है। और ये पार्टी ऐसा लग रहा है, ये ये केस को पूरा दबाने के लिए जो करना चाहिए था वो करने के लिए congress पार्टी तुला हुआ है। अल्पसंख्यकों को तुष्टिकरण नीति के लिए जितना करना चाहिए था उससे भी ज्यादा करने के लिए congress पार्टी सोच रहे है। जो आदमी।